ನನ್ನಾತ್ಮನಿಶ್ಚಯವಿರಲು ಪರಮಾತ್ಮನಿಶ್ಚಯವಿರುವ. ನನ್ನಾತ್ಮನಿಶ್ಚಯವಿರಲು ಪರಮಾತ್ಮನಿಶ್ಚಯವಿರುವ. ರಂಗು ರಂಗಿನ ಹೂಗಳು ಇರಲು ಪೂಜೆಗೆ ರಂಗು ಇದೇನು? ರಂಗು ರಂಗಿನ ಹೂಗಳು ಇರಲು ಪೂಜೆಗೆ ರಂಗು ಇದೇನು? ರಂಗಿನ ಹೂವೇ ನನ್ನಾತ್ಮ, ಪೂಜ್ಯನಾಗಿ ಹೇ ಪರಮಾತ್ಮ. ನನ್ನಾತ್ಮನಿಶ್ಚಯವಿರಲು ಪರಮಾತ್ಮನಿಶ್ಚಯವಿರುವ. ನನ್ನಾತ್ಮನಿಶ್ಚಯವಿರಲು ಪರಮಾತ್ಮನಿಶ್ಚಯವಿರುವ. ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣ ಇದೇನು? ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣ ಇದೇನು? ವಿಧ ವಿಧ ಹಸುವೆ ನನ್ನಾತ್ಮ, ಹಾಲದಿ ತುಪ್ಪಿನಂತೆ ಪರಮಾತ್ಮ. ನನ್ನಾತ್ಮನಿಶ್ಚಯವಿರಲು ಪರಮಾತ್ಮನಿಶ್ಚಯವಿರುವ. ನನ್ನಾತ್ಮನಿಶ್ಚಯವಿರಲು ಪರಮಾತ್ಮನಿಶ್ಚಯವಿರುವ. ಭಜನೆಗೆ ನಾನಾ ರಾಗವು ಇರಲು ಭಕ್ತಿಗೆ ರಾಗ ಇದೇನು? ಭಜನೆಗೆ ನಾನಾ ರಾಗವು ಇರಲು ಭಕ್ತಿಗೆ ರಾಗ ಇದೇನು? ಭಜನೆ ಎಂಬುದೇ ನನ್ನಾತ್ಮ, ಭಕ್ತನೆ ನಾಳಿನ ಪರಮಾತ್ಮ. ನನ್ನಾತ್ಮನಿಶ್ಚಯವಿರಲು ಪರಮಾತ್ಮನಿಶ್ಚಯವಿರುವ. ನನ್ನಾತ್ಮನಿಶ್ಚಯವಿರಲು ಪರಮಾತ್ಮನಿಶ್ಚಯವಿರುವ. ಏರುಪೇರುಗಳ ಅಲೆಗಳು ಇರಲು ನೀರಿಗೆ ತಗ್ಗುಗಳಿವೇನು? ಏರುಪೇರುಗಳ ಅಲೆಗಳು ಇರಲು ನೀರಿಗೆ ತಗ್ಗುಗಳಿವೇನು?
ಹರಿಯುವ ಅಲೆಯೇ ನನ್ನಾತ್ಮ, ಕಡಲದ ದಡ ಸೇರು ಪರಮಾತ್ಮ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ಅಂಕು ಡೊಂಕುಗಳ ಕಬ್ಬುಗಳಿರಲು ಒಳಗಿನ ಸಿಹಿಯು ಡೊಂಕೇನು? ಅಂಕು ಡೊಂಕುಗಳ ಕಬ್ಬುಗಳಿರಲು ಒಳಗಿನ ಸಿಹಿಯು ಡೊಂಕೇನು? ಡೊಂಕಿನ ಕಬ್ಬೆ ನನ್ನಾತ್ಮ, ಕಬ್ಬಿನ ಸಿಹಿಯಂತೆ ಪರಮಾತ್ಮ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ನೋಟಕ್ಕೆ ಕಮಾಲೆ ಕಂಗಳು ಇರಲು ದೃಷ್ಟಿಗೆ ಕಮಾಲೆ ಇದೇನು? ನೋಟಕ್ಕೆ ಕಮಾಲೆ ಕಂಗಳು ಇರಲು ದೃಷ್ಟಿಗೆ ಕಮಾಲೆ ಇದೇನು? ಕಮಾಲೆ ಕಂಗಳೇ ನನ್ನಾತ್ಮ, ದೃಷ್ಟಿಗೆ ಅಗೋಚರ ಪರಮಾತ್ಮ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ದೇಹಕ್ಕೆ ಹಲವು ಜಾತಿಗಳಿರಲು ಆತ್ಮಕ್ಕೆ ಜಾತಿ ಇದೇನು? ದೇಹಕ್ಕೆ ಹಲವು ಜಾತಿಗಳಿರಲು ಆತ್ಮಕ್ಕೆ ಜಾತಿ ಇದೇನು? ದೇಹದಿ ಇರುವನು ನನ್ನಾತ್ಮ, ದೇಹಾತೀತನು ಪರಮಾತ್ಮ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ನಾಲ್ಕು ಗತಿಗಳಲ್ಲಿ ದುಃಖವಿರಲು ಮೋಕ್ಷದಿ ದುಃಖ ಇದೇನು? ನಾಲ್ಕು ಗತಿಗಳಲ್ಲಿ ದುಃಖವಿರಲು ಮೋಕ್ಷದಿ ದುಃಖ ಇದೇನು? ಮನುಷ್ಯ ಗತಿಯಲ್ಲಿ ನನ್ನಾತ್ಮ, ಸಿದ್ಧ ಶಿಲೆಯಲಿ ಪರಮಾತ್ಮ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ನನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ. ಪರಮಾತ್ಮ ನಿಶ್ಚಯವಿರುವ.
ಇರುವ.